ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಗಣಪತಿ ದೇವರ ಮೂವತ್ತೆರಡು ರೂಪಗಳಲ್ಲಿ ಹದಿನಾರು ರೂಪಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಬಿತ್ತರಿಸಿದ್ದೆವು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗಣಪತಿ ದೇವರ ಇನ್ನುಳಿದ ಹದಿನಾರು ರೂಪಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ನಾವೀಗ ಬಿತ್ತರಿಸುತ್ತಲಿದ್ದೇವೆ. ಗಣಪತಿ ದೇವರ ಇನ್ನುಳಿದ ಹದಿನಾರು ರೂಪಗಳು. ಏಕಾಕ್ಷರ ಗಣಪತಿ. ಏಕಾಕ್ಷರ ಗಣಪತಿ ದೇವರು ಕೆಂಪು ವರ್ಣದಲ್ಲಿದ್ದು ಮೂಷಿಕ ವಾಹನರಾಗಿ ನಮಗೆ ದರ್ಶನವನ್ನು ನೀಡುತ್ತಾರೆ. ತಮ್ಮ ತಂದೆ ಶಿವಪರಮಾತ್ಮರಂತೆ ಏಕಾಕ್ಷರ ಗಣಪತಿ ಮೂರು ಕಣ್ಣುಗಳನ್ನು ಹೊಂದಿರುತ್ತಾರೆ. ಅಷ್ಟು ಮಾತ್ರವಲ್ಲದೆ ಏಕಾಕ್ಷರ ಗಣಪತಿ ದೇವರು ಕಿರೀಟದಲ್ಲಿ ಅರ್ಧಚಂದ್ರನನ್ನು ಹೊಂದಿದ್ದು ಪದ್ಮಾಸನದ ಭಂಗಿಯಲ್ಲಿ ದರ್ಶನವನ್ನು ಕರುಣಿಸುತ್ತಾರೆ. ಏಕಾಕ್ಷರ ಗಣಪತಿ ದೇವರನ್ನು ಪೂಜಿಸುವುದರಿಂದ ಭಕ್ತಾದಿಗಳಿಗೆ ತಮ್ಮ ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಿಕೊಳ್ಳಲು ಸಹಾಯವಾಗುತ್ತದೆ. ವರದ ಗಣಪತಿ. ವರದ ಗಣಪತಿ ದೇವರು ಹೆಸರೇ ಸೂಚಿಸುವಂತೆ ಬೇಡಿದ ವರವನ್ನು ಕರುಣಿಸುವಂತಹ ಗಣಪತಿಯಾಗಿದ್ದಾರೆ. ವರದ ಗಣಪತಿ ದೇವರು ಕೆಂಪು ಬಣ್ಣವನ್ನು ಹೊಂದಿದ್ದು ಅವರ ಪತ್ನಿ ದೇವಿಯು ಅವರ ಎಡಗಾಲಿನ ಮೇಲೆ ಕುಳಿತಿರುತ್ತಾರೆ. ವರದ ಗಣಪತಿ ದೇವರಿಗೂ ಸಹ ಮೂರನೇ ಕಣ್ಣು ಇರುತ್ತದೆ. ಇದು ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ತ್ರಯಾಕ್ಷರ ಗಣಪತಿ. ಗಣಪತಿಯ ಈ ರೂಪವು ಮೂರು ಅಕ್ಷರಗಳ ಪದ ಓಮನ್ನು ಸೂಚಿಸುತ್ತದೆ. ತ್ರಯಾಕ್ಷರ ಗಣಪತಿಯು ಚಿನ್ನದ ಮೈಬಣ್ಣವನ್ನು ಹೊಂದಿದ್ದು ಹಣೆಯ ಮೇಲೆ ಮೂರು ಕಣ್ಣುಗಳು ಇರುತ್ತವೆ. ಕೈಯಲ್ಲಿ ತಮ್ಮ ಪ್ರೀತಿಯ ಮೋದಕವನ್ನು ಹಿಡಿದು ಅವರು ಆಸ್ವಾದಿಸುತ್ತಿರುತ್ತಾರೆ. ಗಣಪತಿಯ ಈ ರೂಪವನ್ನು ಪೂಜಿಸಿದರೆ ಆಧ್ಯಾತ್ಮಿಕ ಜ್ಞಾನ ಮತ್ತು ಆತ್ಮ ಸಾಕ್ಷಾತ್ಕಾರಗಳನ್ನು ಪಡೆದುಕೊಳ್ಳಬಹುದು. ಕ್ಷಿಪ್ರ ಪ್ರಸಾದ ಗಣಪತಿ. ಕ್ಷಿಪ್ರ ಪ್ರಸಾದ ಗಣಪತಿ ದೇವರು ಕಡುಕೆಂಪು ಮೈಬಣ್ಣವನ್ನು ಹೊಂದಿದ್ದು ಪವಿತ್ರ ಕುಶ ಎಂಬ ಹುಲ್ಲಿನ ಮೇಲೆ ಕುಳಿತಿರುತ್ತಾರೆ. ಹೆಸರೇ ಸೂಚಿಸುವಂತೆ ಕ್ಷಿಪ್ರ ಪ್ರಸಾದ ಗಣಪತಿ ದೇವರು ತಮ್ಮ ಭಕ್ತಾದಿಗಳ ಕೋರಿಕೆಗಳನ್ನೆಲ್ಲ ಅತಿ ಶೀಘ್ರವಾಗಿ ಪೂರೈಸುತ್ತಾರೆ. ನಿಜವಾದ ಭಕ್ತಾದಿಗಳಿಗೆ ಶೀಘ್ರವೇ ಪ್ರತಿಫಲವನ್ನು ಕರುಣಿಸುವ ಮತ್ತು ತಪ್ಪು ಮಾಡಿದವರಿಗೆಲ್ಲ ತಕ್ಷಣವೇ ಶಿಕ್ಷೆಯನ್ನು ನೀಡುವಂತಹ ಭಗವಂತ ಎಂದು ಕ್ಷಿಪ್ರ ಪ್ರಸಾದ ಗಣಪತಿಯನ್ನು ಪರಿಗಣನೆ ಮಾಡಲಾಗುತ್ತದೆ. ಹರಿದ್ರಾ ಗಣಪತಿ. ಹರಿದ್ರಾ ಗಣಪತಿ ದೇವರು ಪ್ರಕಾಶಮಾನವಾದ ಹಳದಿ ಮೈಬಣ್ಣವನ್ನು ಹೊಂದಿದ್ದು ವಿಶಾಲವಾದಂತಹ ರಾಜಸಿಂಹಾಸನದಲ್ಲಿ ಶಾಂತವಾಗಿ ಕುಳಿತಿರುತ್ತಾರೆ. ಹರಿದ್ರಾ ಗಣಪತಿಯ ರೂಪವನ್ನು ಅಡೆತಡೆಗಳ ನಾಶಕ ಎಂದು ಪರಿಗಣಿಸಲಾಗುತ್ತದೆ. ಭಕ್ತರು ಜೀವನದಲ್ಲಿ ಏನಾದರೂ ಸಾಧಿಸಲು ಪ್ರಯತ್ನಿಸುವಾಗ ಬಂದೊದಗುವಂತಹ ಅಡೆತಡೆಗಳನ್ನೆಲ್ಲ ಹರಿದ್ರಾ ಗಣಪತಿ ದೇವರು ನಿವಾರಣೆ ಮಾಡುತ್ತಾರೆ.
ಏಕದಂತ ಗಣಪತಿ. ಹೆಸರೇ ಸೂಚಿಸುವಂತೆ ಏಕದಂತ ಗಣಪತಿ ದೇವರು ಒಂದು ದಂತವನ್ನು ಮಾತ್ರ ಹೊಂದಿದ್ದು ನೀಲಿ ಬಣ್ಣದಲ್ಲಿರುತ್ತಾರೆ. ಏಕದಂತ ಗಣಪತಿ ದೇವರ ಹೊಟ್ಟೆ ಬೇರೆಲ್ಲ ರೂಪಗಳಲ್ಲಿ ಕಂಡುಬರುವುದಕ್ಕಿಂತ ಬಹಳ ದೊಡ್ಡದಾಗಿರುತ್ತದೆ. ಇದು ಇಡೀ ವಿಶ್ವವನ್ನು ಗಣಪತಿ ದೇವರು ತಮ್ಮ ಹೊಟ್ಟೆಯಲ್ಲಿ ಸುರಕ್ಷಿತವಾಗಿಟ್ಟುಕೊಂಡಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಏಕದಂತ ಗಣಪತಿ ದೇವರು ನಾಲ್ಕು ಕೈಗಳನ್ನು ಹೊಂದಿದ್ದು ಬಲಗೈನಲ್ಲಿ ತಮ್ಮ ಮುರಿದ ದಂತವನ್ನು ಹಿಡಿದಿರುತ್ತಾರೆ. ಏಕದಂತ ಗಣಪತಿ ದೇವರು ಗಣಪತಿ ದೇವರ ಬಹಳ ಕರುಣಾಳು ರೂಪ. ಅವರು ಭಕ್ತಾದಿಗಳಿಗೆಲ್ಲ ನಿಸ್ವಾರ್ಥ ಪ್ರೀತಿಯನ್ನು ನೀಡುತ್ತಾರೆ. ಗಣಪತಿ ದೇವರ ಈ ರೂಪವನ್ನು ಪೂಜಿಸಿದರೆ ಎಲ್ಲ ಅಡೆತಡೆಗಳು ದೂರಾಗಿ ಯಶಸ್ಸು ದೊರೆಯುತ್ತದೆ. ಸೃಷ್ಟಿ ಗಣಪತಿ. ಹೆಸರೇ ಸೂಚಿಸುವಂತೆ ಸೃಷ್ಟಿ ಗಣಪರನ್ನು ಬ್ರಹ್ಮಾಂಡದ ಸೃಷ್ಟಿಕರ್ತ ಎಂದು ಪರಿಗಣಿಸಲಾಗುತ್ತದೆ. ಸೃಷ್ಟಿ ಗಣಪತಿ ದೇವರು ಗಣಪತಿಯ ಸಣ್ಣ ರೂಪವಾಗಿದ್ದು ಮೂಷಿಕ ವಾಹನರಾಗಿದ್ದಾರೆ. ನಾಲ್ಕು ಭುಜಗಳನ್ನು ಹೊಂದಿರುವಂತಹ ಸೃಷ್ಟಿ ಗಣಪತಿಯು ತಮ್ಮ ಭಕ್ತಾದಿಗಳ ಕಷ್ಟಗಳನ್ನೆಲ್ಲ ಹೋಗಲಾಡಿಸಿ ಸ್ಪಷ್ಟ ಚಿಂತನೆಯನ್ನು ತಂದುಕೊಡುತ್ತಾರೆ. ಉದ್ದಂಡ ಗಣಪತಿ. ಉದ್ದಂಡ ಗಣಪತಿ ದೇವರು ಲೋಕದಲ್ಲಿ ಧರ್ಮವನ್ನು ಸಂಸ್ಥಾಪಿಸುತ್ತಾರೆ. ಉದ್ದಂಡ ಗಣಪತಿ ದೇವರು ಹತ್ತು ಭುಜಗಳನ್ನು ಹೊಂದಿದ್ದು ಈ ಭುಜಗಳು ವಿಶ್ವದಲ್ಲಿನ ಎಲ್ಲ ಹತ್ತು ಒಳ್ಳೆಯ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಉದ್ದಂಡ ಗಣಪತಿ ದೇವರು ದುಷ್ಟರನ್ನು ಶಿಕ್ಷಿಸಿ ಧರ್ಮವನ್ನು ಎತ್ತಿ ಹಿಡಿಯುತ್ತಾರೆ. ಹಾಗಾಗಿಯೇ ಉದ್ದಂಡ ಗಣಪತಿ ದೇವರನ್ನು ಆರಾಧಿಸಿದರೆ ಭಕ್ತಾದಿಗಳಿಗೆ ರಕ್ಷಣೆ ದೊರೆಯುತ್ತದೆ. ಋಣಮೋಚನ ಗಣಪತಿ. ಗಣಪತಿ ದೇವರು ಈ ರೂಪದಲ್ಲಿ ತಮ್ಮ ಭಕ್ತಾದಿಗಳ ಸಾಲಗಳನ್ನು ಮತ್ತು ಆರ್ಥಿಕ ಸಂಕಷ್ಟಗಳನ್ನೆಲ್ಲ ಮುಕ್ತಗೊಳಿಸುತ್ತಾರೆ. ದುಂದಿ ಗಣಪತಿ. ದುಂದಿ ಗಣಪತಿ ದೇವರು ಕೆಂಪು ಮೈಬಣ್ಣವನ್ನು ಹೊಂದಿದ್ದು ಕೈಗಳಲ್ಲಿ ಶಿವದೇವರ ಪ್ರತೀಕವಾದ ರುದ್ರಾಕ್ಷಿಯ ಮಾಲೆಯನ್ನು ಹಿಡಿದಿರುತ್ತಾರೆ. ಗಣಪತಿ ದೇವರ ಈ ರೂಪವೂ ಸಹ ಭಕ್ತರ ಆಧ್ಯಾತ್ಮಿಕ ಜ್ಞಾನವನ್ನು ವೃದ್ಧಿ ಮಾಡುತ್ತದೆ ಮತ್ತು ಅವರನ್ನು ಮೋಕ್ಷದ ಹಾದಿಗೆ ಕೊಂಡೊಯ್ಯುತ್ತದೆ. ದುಂದಿ ಗಣಪತಿ ದೇವರು ರತ್ನ ಮಡಿಕೆಯನ್ನು ಹಿಡಿದಿದ್ದು ಇದು ಅತ್ಯುನ್ನತ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತದೆ. ದ್ವಿಮುಖ ಗಣಪತಿ. ದ್ವಿಮುಖ ಗಣಪತಿ ದೇವರು ಹೆಸರೇ ಸೂಚಿಸುವಂತೆ ಎರಡು ಮುಖವನ್ನು ಹೊಂದಿರುತ್ತಾರೆ. ಎರಡು ಮುಖಗಳು ಎರಡು ದಿಕ್ಕುಗಳನ್ನು ನೋಡುತ್ತಿರುತ್ತವೆ. ದ್ವಿಮುಖ ಗಣಪತಿಯು ತಮ್ಮ ಎರಡು ಮುಖಗಳ ಮೂಲಕ ಎಲ್ಲ ದಿಕ್ಕುಗಳನ್ನು ನೋಡಬಲ್ಲರು. ಗಣಪತಿಯ ಎರಡು ಮುಖಗಳು ಆಂತರಿಕ ಮತ್ತು ಬಾಹ್ಯ ಜ್ಞಾನವನ್ನು ಪ್ರತಿನಿಧಿಸುತ್ತವೆ. ದ್ವಿಮುಖ ಗಣಪತಿಯನ್ನು ಪೂಜಿಸಿದರೆ ಅವರು ತಮ್ಮ ಭಕ್ತಾದಿಗಳಿಗೆ ಎಲ್ಲ ದುಷ್ಟಶಕ್ತಿಗಳ ವಿರುದ್ಧ ರಕ್ಷಣೆಯನ್ನು ಕರುಣಿಸುತ್ತಾರೆ. ದ್ವಿಮುಖ ಗಣಪರನ್ನು ಪೂಜಿಸಿದರೆ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ ಮತ್ತು ಭಕ್ತರ ಜೀವನದಲ್ಲಿ ಯಶಸ್ಸು ಲಭಿಸುತ್ತದೆ. ತ್ರಿಮುಖ ಗಣಪತಿ. ತ್ರಿಮುಖ ಗಣಪತಿ ದೇವರು ಮೂರು ಮುಖಗಳನ್ನು ಹೊಂದಿದ್ದು ಭೂತಕಾಲ, ಭವಿಷ್ಯತ್ ಕಾಲ ಮತ್ತು ವರ್ತಮಾನ ಕಾಲಗಳನ್ನು ಇವು ಪ್ರತಿನಿಧಿಸುತ್ತವೆ.
ತ್ರಿಮುಖ ಗಣಪತಿಯ ಮೈಬಣ್ಣ ಕೆಂಪು. ಅವರು ಚಿನ್ನದ ಕಮಲದ ಹೂವಿನ ಮೇಲೆ ಆಸೀನರಾಗಿರುತ್ತಾರೆ. ತ್ರಿಮುಖ ಗಣಪತಿಯು ಬಲಗೈನಲ್ಲಿ ವರದ ಮುದ್ರೆ ಮತ್ತು ಎಡಗೈನಲ್ಲಿ ಅಭಯ ಮುದ್ರೆಯನ್ನು ಹೊಂದಿರುತ್ತಾರೆ. ತ್ರಿಮುಖ ಗಣಪತಿಯು ಭಕ್ತಾದಿಗಳ ಮತ್ತು ಅವರ ಕುಟುಂಬದ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾರೆ ಹಾಗೂ ಎಲ್ಲ ಜನರಿಗೂ ರಕ್ಷಣೆಯನ್ನು ಕರುಣಿಸುತ್ತಾರೆ. ಸಿಂಹ ಗಣಪತಿ. ಬಿಳಿ ಬಣ್ಣದ ಸಿಂಹ ಗಣಪತಿ ಸಿಂಹದ ಮೇಲೆ ಆಸೀನರಾಗಿರುತ್ತಾರೆ. ಇವರು ಧೈರ್ಯ ಮತ್ತು ಶಕ್ತಿಯನ್ನು ಸೂಚಿಸುತ್ತಾರೆ. ಸಿಂಹ ಗಣಪತಿ ದೇವರು ತಮ್ಮ ಭಕ್ತಾದಿಗಳನ್ನು ಎಲ್ಲ ಅಪಾಯಗಳು ಮತ್ತು ಶತ್ರುಗಳಿಂದ ರಕ್ಷಣೆಯನ್ನು ನೀಡುತ್ತಾರೆ. ಭಕ್ತರ ಕೆಟ್ಟ ಆಲೋಚನೆಗಳನ್ನು ಸಹ ಸಿಂಹ ಗಣಪತಿ ದೇವರು ನಾಶ ಮಾಡುತ್ತಾರೆ. ಸಿಂಹ ಗಣಪತಿ ದೇವರನ್ನು ಪೂಜಿಸಿದರೆ ಭಕ್ತಾದಿಗಳಿಗೆಲ್ಲ ತಮ್ಮ ಜೀವನದಲ್ಲಿ ಎದುರಾಗುವಂತಹ ಎಂತಹ ಕ್ಲಿಷ್ಟಕರ ಸಮಸ್ಯೆಗಳನ್ನು ಎದುರಿಸಲು ಧೈರ್ಯ ಬರುತ್ತದೆ. ಯೋಗ ಗಣಪತಿ. ಯೋಗ ಗಣಪತಿ ದೇವರು ಹೆಸರೇ ಸೂಚಿಸುವಂತೆ ಪದ್ಮಾಸನದಲ್ಲಿ ಕುಳಿತು ಯೋಗ ಧ್ಯಾನದಲ್ಲಿ ನಿರತರಾಗಿರುತ್ತಾರೆ. ಯೋಗ ಗಣಪತಿಯನ್ನು ಪೂಜಿಸುವುದರಿಂದ ಭಕ್ತಾದಿಗಳಿಗೆಲ್ಲ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡೂ ಲಭಿಸಿ ಜೀವನದಲ್ಲಿ ಪ್ರಗತಿ ಹೊಂದಲು ಸಹಾಯಕಾರಿಯಾಗುತ್ತದೆ. ದುರ್ಗಾ ಗಣಪತಿ. ದುರ್ಗಾ ಗಣಪತಿ ದೇವರು ದುಷ್ಟಶಕ್ತಿ ಮತ್ತು ಶತ್ರುಗಳನ್ನು ನಾಶಪಡಿಸುವ ಮೂಲಕ ತಮ್ಮ ಭಕ್ತಾದಿಗಳನ್ನು ರಕ್ಷಣೆ ಮಾಡುವಂತಹ ಗಣಪತಿ ದೇವರು. ದುರ್ಗಾ ಗಣಪತಿ ಅವತಾರದಲ್ಲಿ ಗಣಪತಿ ದೇವರು ಮಾತೆ ದುರ್ಗಾದೇವಿಯ ಶಕ್ತಿಗಳನ್ನು ಪಡೆದಿರುತ್ತಾರೆ. ಕಾಂತಿಯುತವಾದ ಚಿನ್ನದ ಹಳದಿಯ ಬಣ್ಣ ಮತ್ತು ಎಂಟು ಕೈಗಳಿಂದ ದುರ್ಗಾ ಗಣಪತಿಯು ಭವ್ಯವಾಗಿ ದರ್ಶನವನ್ನು ಕರುಣಿಸುತ್ತಾರೆ. ದುರ್ಗಾ ಗಣಪತಿ ಆರಾಧಕರು ಜೀವನದ ಪ್ರತಿಯೊಂದು ಘಟ್ಟದಲ್ಲಿಯೂ ಸಹ ವಿಜಯಶಾಲಿಗಳಾಗಿರುತ್ತಾರೆ. ದುರ್ಗಾ ಗಣಪತಿ ದೇವರು ಪಾಪ ವಿನಾಶಕರು. ಹಾಗಾಗಿಯೇ ಅವರ ಆರಾಧನೆಯು ಭಕ್ತರನ್ನು ಕರ್ಮದ ಬಂಧನದಿಂದ ಮುಕ್ತಗೊಳಿಸುತ್ತದೆ. ಸಂಕಟಹರ ಗಣಪತಿ. ಗಣೇಶ ದೇವರ ಮೂವತ್ತೆರಡು ರೂಪಗಳಲ್ಲಿ ಸಂಕಟಹರ ಗಣಪತಿ ಕೊನೆಯ ರೂಪವಾಗಿದೆ. ಸಂಕಟಹರ ಗಣಪತಿ ದೇವರು ನಾಲ್ಕು ತೋಳುಗಳನ್ನು ಹೊಂದಿದ್ದು ಪ್ರಕಾಶಮಾನವಾದ ಕೆಂಪು ಬಣ್ಣದಿಂದ ದರ್ಶನವನ್ನು ನೀಡುತ್ತಾರೆ. ಗಣಪತಿಯ ಪತ್ನಿ ಶಕ್ತಿದೇವಿ ಗಣೇಶ ದೇವರ ಎಡಗಾಲಿನ ಮೇಲೆ ಕುಳಿತಿರುತ್ತಾರೆ. ಸಂಕಷ್ಟಹರ ಎಂದರೆ ಜೀವನದ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುವವರು ಎಂಬರ್ಥ. ಮುಖ್ಯವಾಗಿ ಸಂಕಷ್ಟಹರ ಚತುರ್ಥಿಯ ದಿನ ಸಂಕಟಹರ ಗಣಪತಿಯ ಪೂಜೆಯನ್ನು ಮಾಡಲಾಗುತ್ತದೆ. ಇದರಿಂದಾಗಿ ಭಕ್ತಾದಿಗಳ ಜೀವನದಲ್ಲಿ ಎಲ್ಲ ಅಡೆತಡೆಗಳು ಮತ್ತು ದುಃಖಗಳು ದೂರಾಗಿ ಶುಭ ಫಲಗಳೇ ದೊರೆಯುತ್ತವೆ. ಆತ್ಮೀಯ ವೀಕ್ಷಕರೇ, ಗಣೇಶ ಚತುರ್ಥಿ ಹಬ್ಬ ಸಮೀಪಿಸುತ್ತಿರುವಂತಹ ಈ ಸುಸಂದರ್ಭದಲ್ಲಿ ಗಣೇಶ ದೇವರ ಮೂವತ್ತೆರಡು ಅವತಾರಗಳ ಕುರಿತಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.